Bendre ಅಜ್ಜ ಬಾ ಮಕ್ಕಳ ಕವಿತೆ. ಬೆಂದ್ರ ಬೇಂದ್ರೆ ಅಂತಾರ ಹೌದಾ ಅಜ್ಜ, ಬೆಂದ್ರ ಬೇಂದ್ರೆ ಅಂತಾರೆ ಹೌದಾ ಅಜ್ಜ, ಪಾತರಗಿತ್ತಿ ಪಕ್ಕ ಹಾಡ ಪಾಡ ಬರೆದು ಪುರ್ರಂತ ಪುಕ್ಕ ಬಿಚ್ಚಿ ಹಾರಿದೆ ಎಲ್ಲಜ್ಜ, ಪುರ್ರಂತ ಪುಕ್ಕ ಬಿಚ್ಚಿ ಹಾರಿದೆ ಎಲ್ಲಜ್ಜ. ಹತ್ತಿ ಹಣ್ಣು ಕೊಡ್ತೀನಿ ಲೊಚ ಲೊಚ ಮುತ್ತನೂ ಕೊಡ್ತೀನಿ, ರಾತ್ರಿ ಊಟಕ್ಕೆ ಚಂದಮಾಮನ ಕಥೆಯೂ ಹೇಳ್ತೀನಿ, ಅಮ್ಮನ ಕೈತುತ್ತು ಹಾಕ್ತೀನಿ ಬಾ ಅಜ್ಜ. ಚಂದಮಾಮನ ಕಥೆಯೂ ಹೇಳ್ತೀನಿ, ಅಮ್ಮನ ಕೈತುತ್ತು ಹಾಕ್ತೀನಿ ಬಾ ಅಜ್ಜ. ನೀ ದೇವರತ್ರ ಹೋದರೂ ನಿನ್ನ ಹಾಡ ಹಾಡ್ತೀವಿ, ನಿನ್ನ ಕಾಣ್ತೀವಿ, ಮತ್ತೆ ಬಾ ಅಂತೀವಿ, ದತ್ತಾತ್ರೇಯನ ಬೇಡ್ತೀವಿ. ನೀ ಬರೋ ತನಕ ಹರತಾಳಕ್ಕೂ ಕೂಡ್ತೀವಿ, ಸರ್ಕಾರಕ್ಕೂ ಅರ್ಜಿನೂ ಹಾಕ್ತಿ, ಕಾಯ್ತೀವಿ ಕಾಯ್ತೀವಿ ಅಜ್ಜ. ನೀ ಬರೋ ತನಕ ಹರತಾಳಕ್ಕೂ ಕೂಡ್ತೀವಿ, ಸರ್ಕಾರಕ್ಕೂ ಅರ್ಜಿನೂ ಹಾಕ್ತೀವಿ, ಕಾಯ್ತೀವಿ ಕಾಯ್ತೀವಿ ಅಜ್ಜ. ಬೇಂದ್ರೆ ಕುರಿತ ಮುರಳಿ ಗಂಗಾವತಿರವರ ಬೇಂದ್ರೆ ಅಜ್ಜ ಬಾ ಕವಿತೆಯನ್ನು ಕೇಳಿದಿರಿ. ಪ್ರಸ್ತುತಿ ಸೃಷ್ಟಿ ಸಿಂಚನ, ವಾಚನ Satheesha_HR. ವಿಡಿಯೋವನ್ನು ವೀಕ್ಷಣೆಯನ್ನು ಮಾಡಿದ್ದಕ್ಕಾಗಿ ನಮಸ್ತೆ.